ಪವಿತ್ರ ಗೌಡ ಅವರು ಸರೆಂಡರ್ ಆಗಾಯ್ತು. ಇನ್ನ ಡಿಬಾಸ್ ಅವರ ಆಗಮನಕ್ಕೆ ಪೊಲೀಸರು ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ. ಅನ್ನಪೂರ್ಣೇಶ್ವರಿ ಪೊಲೀಸ್ ಠಾಣೆಗೆ ಡಿಬಾಸ್ ಅವರು ಬರಬೇಕಿದೆ. ವಿಷಯ ಗೊತ್ತಾಗುತ್ತೆ ಡಿಬಾಸ್ ಅವರು ಆನ್ the way ಆಗಿದ್ದಾರೆ. ಸೊ ಅವರು ತಮಿಳ್ನಾಡಿಗೆ ಹೋಗಿದ್ರಂತೆ ಏನೋ ಒಂದು ವಿಚಾರವಾಗಿ. ಸೊ ಅದು ವಿಚಾರ ಗೊತ್ತಾಗುತ್ತೆ ಅಂತ ಅವರು ಕೂಡ ವಾಪಸ್ ಬರ್ತಾ ಇದ್ದಾರೆ ಆನ್ the way. ಅತಿ ಬೇಗನೆ ಅಂದ್ರೆ ಸಂಜೆ ಅಷ್ಟೊತ್ತಿಗೆ ಬರಲಾಗುತ್ತೆ. ಅಂದ್ರೆ ಅವ್ರು ಸಂಜೆ ಅಂದ್ರೆ ಒಂದು 5 ಗಂಟೆ ಅಷ್ಟೊತ್ತಿಗೆಲ್ಲ ತಲುಪುತ್ತಾರೆ. ಆ ಪೊಲೀಸ್ ಕಸ್ಟಡಿಗೂ ಕೂಡ ತಗೋತಾರೆ. ಡಿಬಾಸ್ ಅವರು ಕೊನೆವರೆಗೆ ವಿಜಯಲಕ್ಷ್ಮಿ ಅವ್ರಿಗೂ ಕೂಡ ಕರೆ ಮಾಡ್ತಾರೆ. ವಿಜಯಲಕ್ಷ್ಮಿ ಅವರು ಇರುವಂತದ್ದು ಹೊಸಕೆರೆಹಳ್ಳಿ ಪ್ರೆಸ್ಟೀಜ್ ಅಪಾರ್ಟ್ಮೆಂಟ್. ಸೊ ಅಲ್ಲಿ ಕಾಲ್ ಮಾಡಿ ಮಾತನಾಡ್ತಾರೆ, ಕೊನೆ ಬಾರಿಗೆ ಕಾಲ್ ಮಾಡಿ ಮಾತನಾಡಿಸ್ತಾರೆ. ಡಿಬಾಸ್ ಅವರೀಗ ಮತ್ತೊಮ್ಮೆ ಜೈಲ್ಗೆ ಹೋಗ್ಬೇಕಾಗಿರುವಂತಹ ಒಂದು ಸಂದರ್ಭ, ಸುಪ್ರೀಂ ಕೋರ್ಟ್ ಆದೇಶ. ಬಹಳಷ್ಟು ಒಂದು ಅಭಿಮಾನಿಗಳಿಗೆ ಬೇಸರದ ವಿಚಾರ ಇದು. ಕಾಲ್ ಮಾಡೋ ಮೂಲಕ ಬಹಳಷ್ಟು ಕಣ್ಣೀರ್ ಹಾಕ್ತಾರೆ. ಎಸೌದು ಖಂಡಿತವಾಗಿಯೂ ಕೂಡ ಕಣ್ಣೀರ್ ಬಂದೇ ಬರುತ್ತವೆ. ಯಾಕೆಂದ್ರೆ ನಾಳೆ ಒಂದು ದೊಡ್ಡ ಸಾಂಗ್ ರಿಲೀಸ್ ಆಗುವಂತದ್ದು, ಮತ್ತೆ ತುಂಬಾನೇ ನಿರೀಕ್ಷೆಯಿಂದ ಇದ್ರು ಜಾಮೀನು ಸಿಕ್ಕೇ ಬಿಡುತ್ತೆ, ಮತ್ತೇನು ಕೂಡ ಆ ರೀತಿ ಅವಘಡ ಆಗೋದಿಲ್ಲ ಅಂತ. ಬಟ್ ಸುಪ್ರೀಂ ಕೋರ್ಟ್ ಆದೇಶ ನೋಡಿ ಎಷ್ಟರ ಮಟ್ಟಿಗೆ ಎಲ್ಲರನ್ನೂ ಕೂಡ ನಿದ್ರೆ ಕೆಡಿಸಿ ಬಿಡ್ತು ಒಂದು ಸುಪ್ರೀಂ ಕೋರ್ಟ್ ಆದೇಶ. ಎಲ್ಲರೂ ತಲೆ ಬಾಗ್ಲೇಬೇಕಾಗುತ್ತೆ. ಸುಪ್ರೀಂ ಕೋರ್ಟ್ ಆದೇಶದ ಮೇಲೆ ಯಾರು ಕೂಡ ಇಲ್ಲ, ಯಾರು ಎಲ್ಲರೂ ಸಮಾನರು ಅಂತ ಈಗ ತೋರ್ಪಡಿಸಿದ್ದಾರೆ. VIP treatment ಕೊಡಾಗಿಲ್ಲ ಅಂತ ಕೂಡ ಉಲ್ಲೇಖನ ಮಾಡಾಗಿದೆ. ನೆಕ್ಸ್ಟ್ ಈಗ ಜೈಲ್ಗೆ ಹೋಗ್ತಾರೆ ಡಿಬಾಸ್ Darshan ಅವರು, ಸಾಮಾನ್ಯರಂತೆ ಇರ್ಬೇಕಾಗತ್ತೆ. ನೋಡೋಣ ಏನ್ ಆಗುತ್ತೆ ಮುಂದೆ ಅಂತ. ಡಿಬಾಸ್ ಅವರು ಕರೆ ಮಾಡಿ ಕಣ್ಣೀರ್ ಹಾಕಿದ್ದಾರೆ.